ನಮಸ್ತೆ ಸ್ನೇಹಿತರೆ, ಗಜಲಕ್ಷ್ಮಿಯು ಲಕ್ಷ್ಮೀದೇವಿಯ ಒಂದು ರೂಪ. ಈಕೆಯನ್ನು ಪೂಜಿಸುವುದರಿಂದ ಸಂಪತ್ತು, ಅದೃಷ್ಟ, ಸಮೃದ್ಧಿ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಮತ್ತು ಸಂತಾನ ಭಾಗ್ಯದ ವರವನ್ನು ಪಡೆದುಕೊಳ್ಳಬಹುದು. ಗಜಲಕ್ಷ್ಮಿಯನ್ನು ಪೂಜಿಸುವುದು ಹೇಗೆ? ಗಜಲಕ್ಷ್ಮಿ ಮಂತ್ರಗಳಾವುವು? ಶುಕ್ರವಾರ ತಪ್ಪದೆ ಗಜಲಕ್ಷ್ಮೀ ದೇವಿಯನ್ನು ಪೂಜಿಸಿ. ಲಕ್ಷ್ಮೀದೇವಿಯ ಗಜಲಕ್ಷ್ಮಿ ರೂಪವನ್ನು ವ್ಯಾಪಾರ ಮತ್ತು ವ್ಯವಹಾರದ ಏಳಿಗೆಗಾಗಿ ಪೂಜಿಸಲಾಗುತ್ತದೆ ಎಂದು ಧರ್ಮಗ್ರಂಥಗಳಲ್ಲಿ ತಿಳಿಸಲಾಗಿದೆ. ಲಕ್ಷ್ಮಿಯ ಅನುಗ್ರಹದಿಂದ ಒಬ್ಬ ವ್ಯಕ್ತಿಯು ರಾಜಯೋಗವನ್ನು ಪಡೆಯುತ್ತಾನೆ. ಅದಕ್ಕಾಗಿಯೇ ಗಜಲಕ್ಷ್ಮೀ ದೇವಿಯನ್ನು ರಾಜಲಕ್ಷ್ಮೀ ದೇವಿ ಎಂದು ಕರೆಯುತ್ತಾರೆ. ಗಜಲಕ್ಷ್ಮೀ ದೇವಿಯನ್ನು ವಿಧಿವಿಧಾನಗಳ ಮೂಲಕ ಪೂಜಿಸುವ ವ್ಯಕ್ತಿ ತನ್ನ ಜೀವನದಲ್ಲಿ ಖ್ಯಾತಿ, ಗೌರವ ಮತ್ತು ಸಂಪತ್ತನ್ನು ಪಡೆಯುತ್ತಾನೆ. ವ್ಯಾಪಾರ ಮತ್ತು ವ್ಯವಹಾರವನ್ನು ಹೆಚ್ಚಿಸಲು ಗಜಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತದೆ ಎಂಬುದನ್ನು ಇಂದು ನಾವು ನಿಮಗೆ ಹೇಳಲಿದ್ದೇವೆ. ಇದರೊಂದಿಗೆ ನೀವು ಲಕ್ಷ್ಮೀ ದೇವಿಯಿಂದ ಸಂಪತ್ತು, ಅದೃಷ್ಟ ಮತ್ತು ಸಮೃದ್ಧಿಯ ವರವನ್ನು ಪಡೆಯುತ್ತೀರಿ. ಇದರೊಂದಿಗೆ ನಿಮ್ಮ ವ್ಯವಹಾರವು ಹಗಲು ರಾತ್ರಿ ನಾಲ್ಕು ಪಟ್ಟು ಬೆಳೆಯುತ್ತದೆ. ಅಷ್ಟು ಮಾತ್ರವಲ್ಲ, ಈ ಲಕ್ಷ್ಮೀ ಪೂಜೆಯಿಂದ ಸಂತಾನವನ್ನು ಕೂಡ ಪಡೆದುಕೊಳ್ಳಬಹುದು. ಮಹಾಲಕ್ಷ್ಮೀ ದೇವಿ ಮತ್ತು ಗಜಲಕ್ಷ್ಮೀ ದೇವಿ ಒಂದೇ ಎಂದು ಪುರಾಣಗಳಲ್ಲಿ ತಿಳಿಸಲಾಗಿದೆ. ಗಜಲಕ್ಷ್ಮೀ ದೇವಿಯ ರೂಪವು ನಾಲ್ಕು ತೋಳುಗಳನ್ನು ಹೊಂದಿದ್ದು, ತಾಯಿ ಒಂದು ಕೈಯಲ್ಲಿ ಕಮಲದ ಹೂವನ್ನು, ಇನ್ನೊಂದು ಕೈಯಲ್ಲಿ ಅಮೃತದ ಮಡಕೆ, ಮೂರನೇ ಕೈಯಲ್ಲಿ ಗಂಟೆ ಮತ್ತು ನಾಲ್ಕನೇ ಕೈಯಲ್ಲಿ ಶಂಖವನ್ನು ಹಿಡಿದಿದ್ದಾಳೆ. ಗಜಲಕ್ಷ್ಮೀ ದೇವಿಯು ಆನೆಗಳ ಮೇಲೆ ಎಂಟು ಕಮಲದ ಎಲೆಗಳನ್ನು ಹೊಂದಿರುವ ಸಿಂಹಾಸನದ ಮೇಲೆ ಕುಳಿತಿದ್ದಾಳೆ. ತಾಯಿಯ ಎರಡೂ ಬದಿಯಲ್ಲಿ ಆನೆಗಳು ಸುಂದರವಾಗಿ ಕಾಣುತ್ತದೆ. ಗಜಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಸಂಪತ್ತು ಜೊತೆಗೆ ಸಂತಾನ ಭಾಗ್ಯವು ಬರುತ್ತದೆ. ಶುಕ್ರವಾರ ಗಜಲಕ್ಷ್ಮೀ ದೇವಿಯ ಚಿತ್ರದ ಮುಂದೆ ಶ್ರೀ ಯಂತ್ರ ಅಥವಾ ಮಹಾಲಕ್ಷ್ಮೀ ಯಂತ್ರವನ್ನು ಸ್ಥಾಪಿಸಬೇಕು. ನಂತರ ಈ ಶ್ರೀ ಯಂತ್ರಕ್ಕೆ ದೈನಂದಿನ ಪೂಜೆಯನ್ನು ವಿಧಿವಿಧಾನಗಳ ಪ್ರಕಾರ ಮಾಡಬೇಕು ಮತ್ತು ಲಕ್ಷ್ಮಿಗೆ ಪ್ರಿಯವಾದ ನೈವೇದ್ಯವನ್ನು ಅರ್ಪಿಸಬೇಕು. ಮಹಾಲಕ್ಷ್ಮೀ ಯಂತ್ರವನ್ನು ಪೂಜಿಸುವ ಮೂಲಕ ಜೀವನದಲ್ಲಿ ಬರುವ ಎಲ್ಲ ರೀತಿಯ ಸಮಸ್ಯೆಗಳನ್ನು ತೆಗೆದು ಹಾಕಲಾಗುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗೂ ವ್ಯಾಪಾರ ಮತ್ತು ವ್ಯವಹಾರವು ಹೆಚ್ಚಾಗಲು ಪ್ರಾರಂಭಿಸುತ್ತದೆ. ಗಜಲಕ್ಷ್ಮೀ ದೇವಿಯನ್ನು ಶುಕ್ರವಾರ ಅಥವಾ ಮಹಾಲಕ್ಷ್ಮೀ ವ್ರತದ ಯಾವುದೇ ದಿನಾಂಕದಂದು ಪೂಜಿಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ನಿಮ್ಮ ವ್ಯವಹಾರ ಅಥವಾ ವ್ಯವಹಾರದಲ್ಲಿ ನಿರಂತರ ನಷ್ಟವಾಗುತ್ತಿದ್ದರೆ ಸತತ ಹನ್ನೊಂದು ಶುಕ್ರವಾರಗಳವರೆಗೆ ಈ ವ್ರತವನ್ನು ಆಚರಿಸುವ ಮೂಲಕ ನೀವು ಸಂಪತ್ತು ಮತ್ತು ಸಮೃದ್ಧಿಯನ್ನು ಪಡೆಯಬಹುದು. ನಿಮ್ಮ ವ್ಯವಹಾರವು ಯಾವಾಗಲೂ ಏಳಿಗೆ ಹೊಂದಬೇಕು ಮತ್ತು ನಿಮ್ಮ ವಿರೋಧಿಗಳು ನಿಮಗೆ ಹಾನಿ ಮಾಡಬಾರದು ಎಂದು ನೀವು ಬಯಸಿದರೆ ನೀವು ಯಾವಾಗಲೂ ಶ್ರೀ ಯಂತ್ರವನ್ನು ಪೂಜಿಸಬೇಕು. ಗಜಲಕ್ಷ್ಮೀ ದೇವಿಯನ್ನು ಶುಕ್ರವಾರ ಕೆಂಪು ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು. ಗಜಲಕ್ಷ್ಮಿ ಪೂಜೆ ಮಾಡುವ ವಿಧಾನ: ಯಾವುದೇ ಶುಕ್ರವಾರದಂದು ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ನಂತರ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಗಂಗಾಜಲವನ್ನು ಸಿಂಪಡಿಸಿ ಪೂಜಾ ಸ್ಥಳವನ್ನು ಶುದ್ಧಗೊಳಿಸಿ. ನಂತರ ಮರದ ಪೀಠದ ಮೇಲೆ ಕೆಂಪು ಅಥವಾ ಹಳದಿ ಬಟ್ಟೆಯನ್ನು ಹರಡಿ ಮತ್ತು ಅದರ ಮೇಲೆ ಅರಿಶಿನದಿಂದ ಕಮಲದ ಹೂವನ್ನು ಬಿಡಿಸಿ. ಅದರ ಮೇಲೆ ಗಜಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಸ್ಥಾಪಿಸಿ. ನಂತರ ಶ್ರೀಯಂತ್ರವನ್ನು ಲಕ್ಷ್ಮೀದೇವಿಯ ಮುಂದೆ ಇರಿಸಿ ಮತ್ತು ಅದರೊಂದಿಗೆ ಚಿನ್ನ ಅಥವಾ ಬೆಳ್ಳಿ ನಾಣ್ಯವನ್ನು ಇರಿಸಿ. ಲಕ್ಷ್ಮೀದೇವಿಯ ಚಿತ್ರದ ಮುಂದೆ ತುಪ್ಪದ ದೀಪ ಮತ್ತು ಧೂಪವನ್ನು ಬೆಳಗಿಸಿ. ಇದರ ನಂತರ ತಾಯಿಗೆ ಹಣ್ಣುಗಳು ಮತ್ತು ಹೂವುಗಳನ್ನು ಅರ್ಪಿಸಿ. ಗಜಲಕ್ಷ್ಮಿ ಮಂತ್ರ. ಇದರ ನಂತರ ಲಕ್ಷ್ಮೀದೇವಿಯ ಎಂಟು ರೂಪಗಳನ್ನು ಧ್ಯಾನಿಸಿ ಮತ್ತು ಈ ಮಂತ್ರಗಳನ್ನು ಪಠಿಸಿ. ಓಂ ಆದ್ಯಲಕ್ಷ್ಮ್ಯೈ ನಮಃ, ಓಂ ವಿದ್ಯಾಲಕ್ಷ್ಮ್ಯೈ ನಮಃ, ಓಂ ಸೌಭಾಗ್ಯಲಕ್ಷ್ಮ್ಯೈ ನಮಃ, ಓಂ ಅಮೃತಲಕ್ಷ್ಮ್ಯೈ ನಮಃ, ಓಂ ಕಮಲಕ್ಷ್ಮ್ಯೈ ನಮಃ, ಓಂ ಸತ್ಯಲಕ್ಷ್ಮ್ಯೈ ನಮಃ, ಓಂ ಭೋಗಲಕ್ಷ್ಮ್ಯೈ ನಮಃ, ಓಂ ಯೋಗಲಕ್ಷ್ಮ್ಯೈ ನಮಃ. ಈ ಮಂತ್ರಗಳನ್ನು ಕನಿಷ್ಠ ನೂರ ಎಂಟು ಬಾರಿ ಪಠಿಸಬೇಕು. ಈ ಮಂತ್ರಗಳನ್ನು ಪಠಿಸಿದ ನಂತರ ಕುಂಕುಮ, ಅಕ್ಕಿ ಮತ್ತು ಕಮಲದ ಹೂವನ್ನು ಅರ್ಪಿಸಿ. ನಂತರ ನಿಮ್ಮ ವ್ಯಾಪಾರ ಅಥವಾ ವ್ಯವಹಾರವನ್ನು ಹೆಚ್ಚಿಸಲು ಗಜಲಕ್ಷ್ಮೀ ದೇವಿಯನ್ನು ಪ್ರಾರ್ಥಿಸಿ ಮತ್ತು ಲಕ್ಷ್ಮಿಗೆ ಆರತಿಯನ್ನು ಮಾಡಿ ದೇವಿಗೆ ಪ್ರಸಾದವನ್ನು ಅರ್ಪಿಸಿ ಮೂಲಕ ಪೂಜೆಯನ್ನು ಮುಕ್ತಾಯಗೊಳಿಸಿ. ಪೂಜೆಯ ಕೊನೆಯಲ್ಲಿ ಗಜಲಕ್ಷ್ಮಿಯನ್ನು ಬೇಡುತ್ತಾ ಪೂಜೆಯಲ್ಲಿ ಯಾವುದಾದರೂ ತಪ್ಪುಗಳು ನಡೆದಿದ್ದರೆ ಕ್ಷಮಿಸುವಂತೆ ಪ್ರಾರ್ಥಿಸಿ. ಈ ಮೇಲಿನಂತೆ ನಾವು ಶುಕ್ರವಾರ ಗಜಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಗಜಲಕ್ಷ್ಮಿಯ ಆಶೀರ್ವಾದವನ್ನು ಪಡೆಯುವುದರೊಂದಿಗೆ ವಿವಾಹಿತ ಮಹಿಳೆಯರು ಸಂತಾನ ಭಾಗ್ಯವನ್ನು ಪಡೆದುಕೊಳ್ಳಬಹುದು. ಇದರೊಂದಿಗೆ ವ್ಯಾಪಾರ ವ್ಯವಹಾರದಲ್ಲೂ ಪ್ರಗತಿ ಕಾಣಬಹುದು.
ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು subscribe ಮಾಡಿ. ಧನ್ಯವಾದಗಳು.